ಹರ್ ಘರ್ ತಿರಂಗ ಅಭಿಯಾನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. ಹರ್ ಘರ್ ತಿರಂಗ ಅಭಿಯಾನದ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ KAGERI SIRSI ಯಲ್ಲಿ ಗಾಂಧಿ ಪುತ್ಥಳಿ ಹಾಗೂ ಶಿವಾಜಿ ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬಿಸ್ಲಿಗೆ ಸಾಕು ಎಂಟೇ ದಿವಸ.
ಹರ್ ಘರ್ ತಿರಂಗ ಅಭಿಯಾನಕ್ಕೆ ಚಾಲನೆ ನೀಡಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಯವರು,
ಮೋದಿಜಿಯವರ ಅಪೇಕ್ಷೆಯಂತೆ ಸ್ವಾತಂತ್ರ್ಯ ದಿನೋತ್ಸವವನ್ನು ವಿಜೃಂಭಣೆಯಿಂದ, ಸಂಭ್ರಮದಿಂದ, ಸಡಗರದಿಂದ ಆಚರಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತೆಗಳು ನಡೀತಾ ಇದೆ. ನಾವೆಲ್ಲರೂ ಆಗಸ್ಟ್ 15ಕ್ಕೆ ನಮ್ಮ 78ನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸೋದಂತಹ ಹೊಸ್ತಿಲಲ್ಲಿ ಇದ್ದೇವೆ. ಆಗಸ್ಟ್ 15 ಸ್ವಾತಂತ್ರ್ಯ ದಿನೋತ್ಸವ ಅವತ್ತಿನ ಒಂದು ದಿನದ ಸಂಭ್ರಮ ಮಾತ್ರ ಆಗಬಾರ್ದು, ವರ್ಷವಿಡೀ ಆ ಕಾರ್ಯಕ್ರಮ ಆಗಬೇಕು, ಸಂಭ್ರಮ ನಡಿಬೇಕು. ನಮ್ಮಲ್ಲಿ ರಾಷ್ಟ್ರಭಕ್ತಿಯ ಭಾವನೆ ಸದಾ ಜಾಗೃತವಾಗಿ ಇರಬೇಕು ಮತ್ತು ಈ ಒಂದು ರಾಷ್ಟ್ರೀಯ ಜನಾಂದೋಲನದಲ್ಲಿ ನಾವೆಲ್ಲರೂ ಅತ್ಯಂತ ಸಮರ್ಪಕವಾಗಿ ತೊಡಗಿಸಿಕೊಳ್ಳುವಂತೆ ಆಗಬೇಕು ಅನ್ನೋ ಕಾರಣಕ್ಕೆ ಈ ಅಭಿಯಾನವನ್ನ ನಾವು ಹಾಕೊಂಡಿದ್ದೇವೆ. ಯುವ ಮೋರ್ಚಾ ವತಿಯಿಂದ ತಿರಂಗ ಯಾತ್ರೆ, ಬೈಕ್ ರ್ಯಾಲಿ ಇದು ಮೊದಲನೆಯ ಕಾರ್ಯಕ್ರಮವನ್ನ ನಿನ್ನೆ HONAVARA ದಲ್ಲಿ ಉದ್ಘಾಟನೆಯಾಗಿ ಇನ್ನು ಕೆಲವೇ ಕ್ಷಣದಲ್ಲಿ ನಮ್ಮ SIRSI ಯಲ್ಲಿಯೂ ಸಹ ಕಾರ್ಯಕ್ರಮ ನಡೆಯೋದಿದೆ.
ಇವತ್ತು ನಮ್ಮ ರಾಷ್ಟ್ರೀಯ ಮಹಾಪುರುಷರುಗಳ ಛತ್ರಪತಿ ಶಿವಾಜಿ ಮತ್ತು ಗಾಂಧೀಜಿಯವರ ಮೂರ್ತಿಯನ್ನ ಸ್ವಚ್ಛಗೊಳಿಸಿ ಮಾಲಾರ್ಪಣೆಯನ್ನ ಮಾಡಿ ನಾವು ಈ ಬೈಕ್ ರ್ಯಾಲಿಗೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ನಾಳೆಯಿಂದ ಪ್ರತಿ ಮನೆ ಮನೆಯಲ್ಲಿ ಧ್ವಜವನ್ನ, ರಾಷ್ಟ್ರೀಯ ಧ್ವಜವನ್ನ, ನಮ್ಮ ತ್ರಿವರ್ಣ ಧ್ವಜವನ್ನ ನಾವು ಹಾರಿಸಬೇಕು ಅಂತ ನಾವು ವಿನಂತಿ ಮಾಡಿಕೊಂಡಿದ್ದೇವೆ ನಾಡಿನ ಜನತೆಯಲ್ಲಿ. ಇದಲ್ಲದೆ ಆಗಸ್ಟ್ 14ರ ರಾತ್ರಿ ಭಾರತದ ವಿಭಜನೆಯ ಕರಾಳ ನೆನಪುಗಳನ್ನು ನಾವು ಮಾಡಿಕೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಕೇವಲ ಮಾತಿನಿಂದ ಕೇವಲ ನಡೆದಿಲ್ಲ, ಅನೇಕರ ತ್ಯಾಗ ಬಲಿದಾನದಿಂದ.
ಮಕ್ಕಳಲ್ಲಿ ಪರಿಸರದ ಬಗ್ಗೆ ಕಾಳಜಿ ಮತ್ತು ಅರಿವು ಮೂಡಿಸಿದ ಶಾಸಕರಾದ BHIMANNA NAIK. ಶಾಸಕರಾದ BHIMANNA NAIK ಅವರು SIRSI ತಾಲೂಕಿನ ಬಂಡಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೃಷಿ ಇಲಾಖೆಯಿಂದ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ತರಕಾರಿ ಬೀಜದ ಕಿಟ್ ವಿತರಣಾ ಕಾರ್ಯಕ್ರಮದ ಪೂರ್ವದಲ್ಲಿ ಬಂಡಲ್ ಪ್ರೌಢಶಾಲೆಯ ಕೈತೋಟದಲ್ಲಿ ಸಸಿಗಳನ್ನು ನೆಟ್ಟು ಮಕ್ಕಳಲ್ಲಿ ಪರಿಸರದ ಬಗ್ಗೆ ಕಾಳಜಿ ಮತ್ತು ಅರಿವು ಮೂಡಿಸಿದರು. ಪಟಾಕಿ ಸಿಡಿಸಿ ಕಾಡುಕೋಣ ಓಡಿಸುವ ಮೂಲಕ ರೈತರ ಸಮಸ್ಯೆಗೆ ಸ್ಪಂದಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಪಟಾಕಿ ಸಿಡಿಸಿ ಕಾಡುಕೋಣ ಓಡಿಸುವ ಮೂಲಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತರ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ತಾಲೂಕಿನ ಬಿಸಲ್ಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳಲ್ಗಾಂವ್ ಅರಣ್ಯ ಪ್ರದೇಶದಲ್ಲಿ ನಾಲ್ಕೈದು ಕಾಡು ಕೋಣಗಳು ಹಲವಾರು ತಿಂಗಳುಗಳಿಂದ ಓಡಾಡುತ್ತಿದ್ದವು. ಕೋಣಗಳು ನೂರಾರು ಎಕರೆ ಪ್ರದೇಶದಲ್ಲಿ ರೈತರು ಬೆಳೆದ ಭತ್ತ, ಕಬ್ಬು, ಜೋಳ, ಅಡಿಕೆ, ಬಾಳೆ ಬೆಳೆಗಳನ್ನು ಹಾಳು ಮಾಡುತ್ತಿದ್ದವು. ಬೇಸತ್ತ ರೈತರು ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಎಚ್ಚೆತ್ತುಕೊಂಡ ಅರಣ್ಯ ಅಧಿಕಾರಿಗಳು ಶನಿವಾರ ಅರಣ್ಯ ಅಧಿಕಾರಿ ಬೋಜು ಚಾವಣ್ಣ ನೇತೃತ್ವದಲ್ಲಿ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದರು. ಕಾಡಿನೊಳಗೆ ಪಟಾಕಿ ಸಿಡಿಸಿ ಕಾಡು ಕೋಣಗಳನ್ನು ಬೇರೆ ಅರಣ್ಯಕ್ಕೆ ಓಡಿಸಲಾಯಿತು. ಈ ಸಂದರ್ಭದಲ್ಲಿ ಮಳಲ್ಗಾಂವ್ ಗ್ರಾಮದ ರೈತರು ಸಹಕರಿಸಿದರು.
ಗೌರ್ಮೆಂಟ್ ಕಡೆಯಿಂದ ಒಂದು ವಿಶೇಷ ಕಾರ್ಯಾಚರಣೆ ಮಾಡುವ ಅಂದ್ರೆ ಅದರಿಂದ ಇಲ್ಲಿ ಎಲ್ಲಿ ಅವು ಬಂದು ವಸತಿ ಮಾಡ್ತಾ ಇದಾವ, ಅದು ಮರಿ ಇದೆ, ಅದಕ್ಕೆ ಮರಿ ತೊಂದರೆ ಆಗದೇ ರೀತಿಯಲ್ಲಿ ನಿಮ್ಮ ಬೆಳೆ ಹಾನಿ ಮಾಡ್ತಾ ಇದಾವ, ಅದಕ್ಕೆ ನಾವು ಇಲ್ಲಿಂದ ಓಡಿಸ್ಲಿಕ್ಕೆ ಒಂದು ಪ್ರಯತ್ನ ಪಡುವ.
ಹಾಂ ಸರ, ಬಂದ್ವಿ. ಇವರು ಒಂದು ಐದಾರು ಜನ ಅದಾರೆ ಇಲ್ಲಿ. ಹಾಂ, ಆಯ್ತು ಆಯ್ತು, ಕರ್ಕೊಬರ್ರಿ ಕರ್ಕೊಬರ್ರಿ.
ಹೌದಾ? ರೈತರು ಮತ್ತು ಅರಣ್ಯ ಇಲಾಖೆ ಸಹಕಾರದೊಂದಿಗೆ ಅದನ್ನು ಕೂಡಿ ಒಂದು ಜಂಟಿ ಕಾರ್ಯಾಚರಣೆ ಮಾಡಿ ಓಡಿಸುವ.
ಹೌದು.
ಅದರಿಂದ ಅದಕ್ಕೆ ಯಾವುದೇ ಅಂತ ಇದು ತೊಂದರೆ ಕೊಡೋದು ಬೇಡ. ನಾವು ಓಕೆ, ನಿಮ್ಮ ರೈತರ ಬೆಳೆ ಉಳಿಸ್ಬೇಕು, ಪ್ಲಸ್ ಪ್ರಾಣಿನೂ ಉಳಿಬೇಕು.
ಹೌದು, ತೊಂದರೆ ಆಗೋದು ಬೇಡ ಅಂತ. ಉಳಿಬೇಕು.
ಅದಕ್ಕೆ ಎಲ್ಲರೂ ಕೂಡಿ ಒಂದು ಹೆದರಿಸಿ ಬೆದರಿಸಿ ಓಡಿಸುವ ಬರೀ. ಅದಕ್ಕೆ ಯಾವುದೇ ರೀತಿಯ ಒಂದು
ಅದಕ್ಕಾಗಿ ಫಸ್ಟ್ ಬಂದು ನಾನ ನಿಮ್ಗೆ ಹೇಳಿದ್ದು ಹಿಂಗೆ ಅಂತ ಹೇಳಿ.
ಓಕೆ.